ಪ್ರೈಸ್ ಲಾರ್ಡ್ ಎಲ್ಲರಿಗೂ ಸಹ. ದಯವಿಟ್ಟು ಕ್ಷಮಿಸಿ, ಆ, ಕಳೆದ ಎರಡು ದಿವಸ ನನ್ನ ಚಾನಲನ್ನು ಮಾಡಿರಲಿಲ್ಲ ಇತ್ತು, ಸೊ ಕಾರಣಾಂತರಗಳಿಂದ. ಹಾಗೆ ನಾನು ಆ ಭಾಗವನ್ನು ಇವತ್ತಿನ ದಿವಸ ಎಲ್ಲ ಮುಂದುವರಿಸೋಳಾಗಿದ್ದೇನೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸೈಡಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ಮುಂದೆ ಬರುವಂಥ ಎಲ್ಲ ಕ್ವಶನ್, ಎಲ್ಲ ವೀಡಿಯೋಸ್ಗಳು, ನಾವು ಮಾಡುವಂಥ ಸತ್ಯವೇದದ ಭಾಗಗಳು ನಿಮಗೆ ಬರ್ತಾ ಇರ್ತದೆ. ಯಾರಿಗೆಲ್ಲ ಇನ್ನೂ ಕೆಲವುದೆಲ್ಲ ಡೌಟ್ಸ್ ಇದೆಯೋ ನೀವು ಕಮೆಂಟ್ಸ್ ಮೂಲಕವಾಗಿ ನೀವು ಅದನ್ನು ತಿಳಿಯಪಡಿಸ್ಬೋದು. ಓಕೆ, ಈ ಸಮಯದಲ್ಲಿ ಕನ್ನಡ ಸತ್ಯವೇದವನ್ನು ಭಾಷಾಂತರ ಮಾಡಿದ ವ್ಯಕ್ತಿ ಯಾರು ಎಂಬುದಾಗಿ ನಾವು ತಿಳಿದುಕೊಳ್ಳುವ ಹಾಗೆ ಸ ಕನ್ನಡದ ಪಂಚಮ ಭಾಗ, ಕ ಪಂಚಮ ಕಾಂಡ ಅಂದರೆ ಯಾವುದು, ಯಾವುದೆಲ್ಲ ಅಧ್ಯಾಯಗಳು, ಅದರ ಅರ್ಥವೇನು ಎಂಬುದಾಗಿ ನಾವು ಇವತ್ತಿನ ದಿವಸದಲ್ಲಿ ತಿಳಿದುಕೊಳ್ಳುವ. ಸೊ ಕನ್ನಡ ಸತ್ಯವೇದವನ್ನು ಭಾಷಾಂತರ ಮಾಡಿದ ವ್ಯಕ್ತಿ ವಿಲಿಯಂ ಕೇರಿ. ಹೊಸ ಒಡಂಬಡಿಕೆಯನ್ನು ಜಾನ್ ಹ್ಯಾಂಡ್ಸ್ ಎಂಬ ಇಂಗ್ಲಿಷ್ ಪಂಡಿತರು ಮಾಡಿದರು. ಇದು ಕರ್ನಾಟಕದ ಬಳ್ಳಾರಿಯ ಸ್ಥಳದಲ್ಲಿ ಮಾಡಲಾಗಿದೆ. ಇದು ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಸಾವಿರದ ಎಂಟುನೂರ ಮೂವತ್ತ್ಮೂರರಲ್ಲಿ ಮಾಡಲಾಗಿತ್ತು. ಸತ್ಯವೇದವನ್ನು ಭಾಷಾಂತರ ಮಾಡಿದ ಮಾಹಿತಿ ಮತ್ತು ಶೈಲಿಯನ್ನು ಇವತ್ತಿನ ದಿವಸದಲ್ಲಿ ನಾವು ನೋಡಿಕೊಳ್ಳುವ. ಇದು ಕ ಕ್ರಿಸ್ತಪೂರ್ವ ಇನ್ನೂರ ಸಾರಿ ಮುನ್ನೂರ ಇಪ್ಪತ್ತ್ಮೂರರಿಂದ ಕ್ರಿಸ್ತಪೂರ್ವ ಮುನ್ನೂರ ಮೂವತ್ತೊಂದರಲ್ಲಿ ಅಲೆಕ್ಸಾಂಡ್ರಿಯನ ಅರಸನಾಗಿದ್ದ ಕಾಲದಲ್ಲಿ ಇಬ್ರಿಯ ಮತ್ತು ಗ್ರೀಕ್ ಭಾಷೆ ಪಂಡಿತರಾದ ಸುಮಾರು ಎಪ್ಪತ್ತು ಜನ ಯಹೂದ ಪಂಡಿತರನ್ನು ನೇಮಿಸಿ ಹಳೆ ಒಡಂಬಡಿಕೆಯನ್ನು ಮೂವತ್ತೊಂಬತ್ತು ಪುಸ್ತಕಗಳಾಗಿ ಮತ್ತು ಇಬ್ರಿಯ ಮತ್ತು ಇಬ್ರಿಯ ಭಾಷೆಯಿಂದ ಗ್ರೀಕ್ ಭಾಷೆಗೆ ಭಾಷಾಂತರ ಮಾಡಿದರು. ನಂತರ ದಿವಸದಲ್ಲಿ ಇದನ್ನು ರೋಮಿನ ಕ್ಯಾಥೋಲಿಕ್ ಕ್ಯಾಥೋಲಿಕ್ ರೋಮ್ಸ್ ಆಗಿದ್ದ ಪಾದ್ರಿಗಳು ಮತ್ತು ಪೋಪ್ಗಳು ಜಾನ್ ವಿಕ್ಲಿಫ್ನನ್ನು ಸಮುದ್ರದ ತೀರಿನಲ್ಲಿ ಬಂಧಿಸಿ ಎಲ್ಲ ಒಡಂಬಡಿಕೆಗಳನ್ನು ಮತ್ತು ಪತ್ರಿಕೆಗಳನ್ನು ಸುರಿದು ಅದರ ನಡುವೆ ಶಿಲುಬೆಯನ್ನು ಇಟ್ಟು ಜಾನ್ ವಿಕ್ಲಿಫ್ನನ್ನು ಶಿಲುಬೆಗೆ ಹಾಕಿ ಪೆಟ್ರೋಲನ್ನು ಸುರಿದು ಬೆಂಕಿಯನ್ನು ಹಚ್ಚಿಸಿದರು. ಸೊ ಆ ಧಗಧಗನೆ ಉರಿಯುವ ಸಮಯದಲ್ಲಿ ಜಾನ್ ವಿಕ್ಲಿಫನ್ನು ಒಂದೇ ಒಂದು ಮಾತು ಹೇಳಿದನು, ಸೆ ಒಡೆಯನಾದ ಯೇಸುವೆ, ಈ ದೇಶದ ಅರಸನ ಕಣ್ಣುಗಳನ್ನು ತೆರೆಯ ಮಾಡು ಎಂದು ದೊಡ್ಡ ಧ್ವನಿಯಿಂದ ಹೇಳಿ ಜಾನ್ ವಿಕ್ಲಿಫನ್ನು ಪ್ರಾಣ ಬಿಟ್ಟನು. ಸೊ ಇದಾದ ನಂತರ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಹೊಂದಿ ಲ್ಯಾಟಿನ್ ಭಾಷೆಯಿಂದ ಲ್ಯಾಟಿನ್ ಭಾಷೆಯಿಂದ ಸತ್ಯವೇದವನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡಿಸಿದನು. ಈ ಸತ್ಯವೇದದ ಹೆಸರೇ ಕಿಂಗ್ ಜೇಮ್ಸ್ ವರ್ಷನ್. ಓಕೆ, ಈ ಸಮಯದಲ್ಲಿ ನಿಮಗೆ ಗೊತ್ತಾಯಿತು ಕಿಂಗ್ ಗೇಮ್ ಜೇಮ್ಸ್ ವರ್ಷನ್ ಹೇಗೆ ಬಂತು ಎಂಬುದಾಗಿ. ಈಗ ನಾವು ಸತ್ಯವೇದದ ವಿಭಾಗ ಮತ್ತು ಅರ್ಥವನ್ನು ನಾವು ತಿಳಿದುಕೊಳ್ಳುವ. ಸತ್ಯವೇದದ ಅದರಲ್ಲಿ ಐದು ಭಾಗ ನಾವು ಮಾಡ್ತೇವೆ. ಪಂಚಮ ಕಾಂಡ ಅಂತ ನಾವು ಅದಕ್ಕೆ ಹೇಳ್ತೇವೆ. ಪಂಚಮ ಅಂತ ಹೇಳಿದರೆ ಐದು. ಈ ಐದು ಚಾಪ್ಟರ್ಸ್ಗಳು ಯಾವುದು? ಮೊದಲು ಆದಿಕಾಂಡ, ವಿಮೋಚನೆ ಕಾಂಡ, ಯಾಜಕಾಂಡ ಮತ್ತು ಅರಣ್ಯಕಾಂಡವಾಗಿದೆ. ಸೊ ಇದಕ್ಕೆ ನಾವು ಪಂಚಮ ಕಾಂಡಗಳು ಅಂತ ನಾವು ಹೇಳುತ್ತೇವೆ. ಸೊ ಇದರಲ್ಲಿ ನಾವು ಅದರ ಅರ್ಥವನ್ನು, ಅಂದರೆ ಚಾಪ್ಟರ್ಸ್ನಲ್ಲಿ ಯಾವ ಅಂಶದ ಬಗ್ಗೆ ಬರೆದಿದೆ ಎಂಬುದಾಗಿ ನಾವು ತಿಳಿದುಕೊಳ್ಳುವ. ಮೊದಲನೇದಾಗಿ ಆದಿಕಾಂಡ. ಆದಿಕಾಂಡ ಅಂದರೆ ಅದರಲ್ಲಿ ಅಧ್ಯಾಯದಲ್ಲಿ ಮೊದಲನೇದಾಗಿ ಆರಂಭ ಅಥವಾ ಆರಂಭ ಅಥವಾ ಮೊದಲು ಅಂತೇಳಿ ನಾವು ನೋಡ್ತೇವೆ. ಅದರ ಅರ್ಥವನ್ನು ಅದರಲ್ಲಿ ಯಾವ ರೀತಿಯಾಗಿ ಬರೆದಿದೆ ಎಂಬುದಾಗಿ ನಾವು ನೋಡುತ್ತೇವೆ. ಎರಡನೇದಾಗಿ ವಿಮೋಚನೆ ಕಾಂಡ. ವಿಮೋಚನೆ ಕಾಂಡದಲ್ಲಿ ವಿಮೋಚನೆಯ ಬಗ್ಗೆ ನಾವು ನೋಡುತ್ತೇವೆ. ಹಾಗೆ ಯಾಜಕಾಂಡದಲ್ಲಿ ಪರಿಶುದ್ಧತೆಯ ಬಗ್ಗೆ, ಹಾಗೆ ಅರಣ್ಯಕಾಂಡದಲ್ಲಿ ಅಲೆಮಾರಿತನದ ಬಗ್ಗೆ ನಾವು ನೋಡುತ್ತೇವೆ. ಲಾಸ್ಟ್ ಕೊನೆಯದಾಗಿ ಧರ್ಮೋಪದೇಶ ಕಾಂಡ. ಧರ್ಮೋಪದೇಶ ಕಾಂಡದಲ್ಲಿ ನಾವು ಮೋಶೆಯ ಉಪದೇಶದ ಬಗ್ಗೆ ನಾವು ನೋಡಿಕೊಳ್ಳುತ್ತೇವೆ. ಈ ಸಮಯದಲ್ಲಿ ನಾನು ಐದು ಪಂಚಮಕಾಂಡಗಳ ಬಗ್ಗೆ ಹೇಳಿದ್ದೇನೆ. ಅದರಲ್ಲಿ ಒಂದೇ ಒಂದು ಒಂದೊಂದೊಂದು ರೀತಿಯಾಗಿ ಅದರ ನಾನು ಸಮೀಕ್ಷೆಯನ್ನು, ಅದರಲ್ಲಿ ಎಷ್ಟು ಅಧ್ಯಾಯಗಳು, ಎಲ್ಲಿ ಬರೆದವರು, ಯಾರು ಬರೆದವರು ಎಂಬುದಾಗಿ ನಾವು ಈ ಇವತ್ತಿನ ದಿವಸಗಳಲ್ಲಿ ತಿಳಿದುಕೊಳ್ಳುವ. ಹಾಗೆ ಈಗ ಮೊದಲನೇದಾಗಿ ಆದಿಕಾಂಡ. ಆದಿಕಾಂಡರ ಆದಿಕಾಂಡ ಇದು ಮೊದಲನೆಯ ಸತ್ಯವೇದದ ಮೊದಲನೆಯ ಪುಸ್ತಕವಾಗಿದೆ ಆದಿಕಾಂಡ. ಇದನ್ನು ಬರೆದವರು ಮೋಶೆಯಾಗಿದ್ದಾನೆ. ಬರೆದ ಕಾಲ ಸಾವಿರದ ನಾನ್ನೂರ ನಲವತ್ತೇಳರಲ್ಲಿ ಸಾವಿರದ ನಾನ್ನೂರ ನಲವತ್ತೇಳರಿಂದ ಸಾವಿರದ ನಾನ್ನೂರ ಎಂಬತ್ತ ಏಳರಲ್ಲಿ, ಕ್ರಿಸ್ತಪೂರ್ವ ಸಾವಿರದ ಸಾವಿರದ ನಾನ್ನೂರ ನಲವತ್ತೇಳರಿಂದ ಸಾವಿರದ ನಾನ್ನೂರ ಎಂಬತ್ತೇಳರಲ್ಲಿ. ಬರೆದ ಸ್ಥಳ ಸೀನಾಯಿ ಬೆಟ್ಟದಲ್ಲಿ ಬರೆದದ್ದು. ಇದು ಒಂದು ನಾವು ಪರಿಚಯ ಮಾಡೋದಾಗಿದ್ದರೆ, ಪ್ರಾರಂಭ ಅಥವಾ ಆರಂಭ ಎಂಬ ಮೋಶೆಯ ಮೂಲಕ ಮನಕುಲಕ್ಕೆ ಎಲ್ಲವುಗಳ ಆರಂಭವನ್ನು ಬೋಧಿಸಲು ಇಚ್ಛಿಸುತ್ತಾರೆ. ಮತ್ತು ಇದರಲ್ಲಿ ಒಳ್ಳೆಯದರ ಮತ್ತು ಕೆಟ್ಟದ್ದರ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ನೀತಿ ಮತ್ತು ಅನೀತಿಗಳ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಈ ಆದಿಕಾಂಡ ಪುಸ್ತಕದಲ್ಲಿ ಪ್ರತಿಯೊಂದು ಆರಂಭದಿಂದ ಈ ಪುಸ್ತಕವು ಅಡಕವಾಗಿದೆ. ಓಕೆ, ಈ ಸಮಯದಲ್ಲಿ ಆದಿಕಾಂಡದ ಪುಸ್ತಕದ ಆರಂಭದ ಘಟನೆಗಳನ್ನು ನಾವು ತಿಳಿದುಕೊಳ್ಳುವ. ಮೊದಲನೆಯದಾಗಿ ಭೂಮಿ ಆಶ್ ಆಕಾಶಗಳ ಆರಂಭದ ಬಗ್ಗೆ ನಾವು ನೋಡಿಕೊಳ್ಬೋದು. ಎಲ್ಲರಿಗೂ ಗೊತ್ತಿರುವ ಹಾಗೆ ಆದಿಕಾಂಡ ಒಂದು ಒಂದು, ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದರು. ಮೊದಲನೇದಾಗಿ ಆದಿ ಎಂಬುದಾಗಿ ನಾವು ಸತ್ಯವೇದದಲ್ಲಿ ನೋಡಿಕೊಳ್ಳಬಹುದು. ಎರಡು, ಮನುಷ್ಯನ ಆರಂಭ, ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೇಳನೇ ವಚನದಲ್ಲಿ ಮತ್ತು ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ ನಾವು ನೋಡಬಹುದು. ಮೂರನೇದಾಗಿ ಮದುವೆಯ ಆರಂಭ, ಆದಿಕಾಂಡ ಎರಡನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ಇದನ್ನು ನೋಡಿಕೊಳ್ಳಬಹುದು. ನಾಲ್ಕನೇದಾಗಿ ಪಾಪದ ಆರಂಭ. ಎಲ್ಲರಿಗೂ ಗೊತ್ತಿದೆ ಪಾಪವು ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಯಾರು ಸ್ಟಾರ್ಟ್ ಮಾಡಿದರು ಎಂಬುದಾಗಿ. ಆದಿಕಾಂಡ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ನೀವು ನೋಡಿಕೊಳ್ಳಬಹುದು. ಐದನೇದಾಗಿ ಮರಣದ ಆರಂಭ. ಇದು ಕೂಡ ಆದಿಕಾಂಡ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ ನೀವು ನೋಡಿಕೊಳ್ಳಬಹುದು. ಹಾಗೆ ಆರನೇದಾಗಿ ಒಡಂಬಡಿಕೆಯ ಆರಂಭ. ಒಡಂಬಡಿಕೆಯ ಆರಂಭ ಇದು ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ನೋಡಿಕೊಳ್ಳಬಹುದು. ಹಾಗೆ ಏಳನೇದಾಗಿ ಯಜ್ಞಗಳ ಆರಂಭ. ಇದು ಆದಿಕಾಂಡ ಮೂರ ನಾಲ್ಕನೇ ಅಧ್ಯಾಯ ಮೂರರಿಂದ ಹದಿನೈದನೇ ವಚನ ತನಕ ನೀವು ನೋಡಿಕೊಂಡ್ರೆ ಸೊ ಯಜ್ಞಗಳ ಆರಂಭ ಅಂತ ಯಾರು ಶುರು ಮಾಡಿದೆಂಬುದಾಗಿ ನೀವು ನೋಡಿಕೊಳ್ಳಬಹುದು. ಎಂಟನೇದಾಗಿ ಜನಾಂಗ ಮತ್ತು ಭಾಷೆಗಳ ಆರಂಭ. ಇದು ಆದಿಕಾಂಡ ಹನ್ನೊಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನಾವು ನೋಡಿಕೊಳ್ಳಬಹುದು. ಈಗ ನೆಕ್ಸ್ಟ್ ಇನ್ನೊಂದು ಸಹ ಇನ್ನೊಂದು ಚ ಎಂಟನೇದಾಗಿ ಜನಾಂಗ ಮತ್ತು ಭಾಷೆಗಳ ಆರಂಭವನ್ನು ನಾವು ನೋಡಿಕೊಳ್ಳಬಹುದು. ಇದು ಆದಿಕಾಂಡ ಹನ್ನೊಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನಾವು ನೋಡಿಕೊಳ್ಳುವ. ಈಗ ನಾವು ಮುಂದಿನ ದಿವಸಗಳಲ್ಲಿ ಆದಿಕಾಂಡದ ಪುಸ್ತಕದ ಸಮೀಕ್ಷೆಯು, ಆದಿಕಾಂಡದ ಪುಸ್ತಕದ ಹೊರರೇಖೆಯನ್ನು ನಾವು ತಿಳಿದುಕೊಳ್ಳುವ ಹಾಗೆ ಪುಸ್ತಕದ ಮೂರು ಮುಖ್ಯ ಉದ್ದೇಶಗಳು ಯಾವುದು ಎಲ್ಲ ಎಂಬುದಾಗಿ ನಾವು ಮುಂದಿನ ದಿವಸಗಳಲ್ಲಿ ನಾವು ತಿಳಿದುಕೊಳ್ಳುವ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾಕಂತ ಅಂತ ಹೇಳಿದ್ರೆ ದೇವರ ವಾಕ್ಯ ಹೇಳುತ್ತದೆ, ಹೋಗಿರಿ ಲೋಕದ ಎಲ್ಲ ಕಡೆ ನಿಮ್ಮ ಶುಭ ವರ್ತಮಾನವನ್ನು ಸಾರಿರಿ ಎಂಬುದಾಗಿ ದೇವರ ವಾಕ್ಯ ಮತ್ತಾಯ ಚಾಪ್ಟರ್ ಟ್ವೆಂಟಿ ಏಯ್ಟ್ ವರ್ಸಸ್ಸಲ್ಲಿ ಕೊನೆಯ ವಚನವನ್ನು ನಾವು ನೋಡಿಕೊಳ್ಳಬಹುದು. ಸೊ ನಾವು ಈ ಲೋಕದಲ್ಲಿ ನೋಡೋದಾದರೆ ಎಲ್ಲ ಕಡೆ ನಾವು ಹೋಗಿ ಆತನ ವಾಕ್ಯವನ್ನು ಶೇರ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಮ್ಮ ಕೈಯಲ್ಲಿ ಮೊಬೈಲ್ ಇರೋ ಕಾರಣ ಈ ಮೊಬೈಲಿನ ಮುಖಾಂತರವಾಗಿ ಅನೇಕ ಜನರಿಗೆ ದೇವರ ವಾಕ್ಯವನ್ನು ತಿಳಿಸ್ಲಿಕ್ಕಾಗೋದಿಲ್ಲ. ಸೊ ಈ ಥರ ಈ ಮೊಬೈಲಿನ ಮುಖಾಂತರವಾಗಿ ಆತನ ವಾಕ್ಯವನ್ನು ಸಾರೋದು ಉದ್ದೇಶವಾಗಿದೆ. ಸೊ ಎಲ್ಲರೂ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಾಕ್ಯಗಳನ್ನು ಶೇರ್ ಮಾಡಿ, ಸತ್ಯವೇದದ ಭಾಗಗಳನ್ನು ತಿಳಿದುಕೊಳ್ಳಿರಿ. Thank you.